ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸ್ಮೂತ್ ಆಗಿರುವ ಮತ್ತು ಸಾಫ್ಟ್ ಆಗಿರುವ ಇಡ್ಲಿ ರೆಸಿಪಿನ ಮಾಡಿ ತೋರ್ಸಾಕತ್ತೇನೆ ರೀ. ಈ ಇಡ್ಲಿ ಮಾಡೋಕೆ ಯಾವುದೇ ರೀತಿಯಾದಂಥ ರೇಷನ್ ಅಕ್ಕಿನ ನಾನು ಯೂಸ್ ಮಾಡಿಲ್ಲ ಮತ್ತು ಸೋಡಾನೂ ಹಾಕಿಲ್ಲ. ಸೋಡಾನ ಹಾಕ್ದ ಇಷ್ಟು ಸ್ಮೂತ್ ಆಗಿರುವ ಇಡ್ಲಿ ಮತ್ತು ಸ್ಪಾಂಜಿಯಾಗಿ ಬರುವಂಥ ಇಡ್ಲಿನ ಹೆಂಗೆ ಮಾಡೋದು ಅಂಥೇಳಿ ಒಂದ್ಸಲ ಹೋಗಿ ವಿಡಿಯೋನ ನೋಡ್ಕೊಂಡು ಬರೋಣಂತ ಬರ್ರಿ. ಫಸ್ಟ್ ನಾನಿಲ್ಲೇ ಒಂದು ಕಪ್ನಾಗ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಳಕತ್ತೇನೆ ರೀ. ಈ ಉದ್ದಿನ ಬೇಳೆನ ಒಂದು ಎರಡರಿಂದ ಮೂರು ಸಲ ನೀಟಾಗಿ ಕ್ಲೀನಾಗಿ ತೊಳೆದು ತಗೊಳ್ಬೇಕು. ಯಾವುದೇ ರೀತಿಯಾದಂಥ ಡಸ್ಟು ಇರಬಾರ್ದು. ನೋಡ್ರಿ, ಈ ರೀತಿ ಸ್ವಲ್ಪ ಕೈಲೇ ಉಜ್ಜಿ ಎರಡು ಮೂರು ಸಲ ಕ್ಲೀನ್ ಮಾಡಿಕೊಂಡ್ರೆ ಈ ರೀತಿ ಆಗ್ತಾವು. ಇವಾಗ ಅವನ್ನ ಒಂದರಿಂದ ಎರಡು ಗ್ಲಾಸ್ ನೀರು ಹಾಕಿ ನೆನೆಯಕ್ಕೆ ಇಡಬೇಕ್ರಿ. ನಾವು ನಾಳೆ ಬೆಳಿಗ್ಗೆ ಇಡ್ಲಿನ ಮಾಡ್ತೇವಂದ್ರೆ ಇಡ್ಲಿ ರವೆ ಮತ್ತು ಉದ್ದಿನ ಬೇಳೆನ ಇವತ್ತು ಸಾಯಂಕಾಲ ಐದು ಗಂಟೆಗನ ನೆನೆ ಹಾಕ್ಬೇಕ್ರಿ ಸಂಜೆ. ನೋಡ್ರಿ, ನಾನಿಲ್ಲೇ ಈ ಇಡ್ಲಿ ರವಾನ ಯೂಸ್ ಮಾಡಾಕತ್ತೇನಿ. ಅದೇ ಕಪ್ನಾಗ ಮೂರು ಕಪ್ ಆಗುವಷ್ಟು ಇಡ್ಲಿ ರವಾನ ತಗೊಂಡೇನ್ರಿ. ಇವಾಗ ಇದನ್ನು ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ನೆನ್ಯಾಕ ಇಡ್ಬೇಕ್ರಿ ಎರಡನ್ನೂ. ನೋಡ್ರಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಎರಡನ್ನೂ ಇವತ್ತು ಸಾಯಂಕಾಲ ಐದು ಗಂಟೆಗೆನ ನೆನೆ ಹಾಕ್ಬೇಕ್ರಿ. ಇವಾಗ ನಾನಿಲ್ಲೇ ಐದು ಗಂಟೆಗೆ ನೆನೆ ಹಾಕಿ ರಾತ್ರಿ ಒಂಬತ್ತು ಗಂಟೆಗೆ ನೋಡಾಕತ್ತೇನಿ, ಉದ್ದಿನಬೇಳೆ ಪೂರ್ತಿಯಾಗಿ ನೆಂದಾವು. ಈಗ ಈ ಉದ್ದಿನ ಬೇಳೆನ ಮಿಕ್ಸಿಗೆ ಹಾಕಿ ಪೂರ್ತಿ ಸಣ್ಣಗೆ ಆಗುವಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ತರಿ ತರಿಯಾಗಿ ಇರಬಾರ್ದ್ರಿ, ಪೂರ್ತಿಯಾಗಿ ಪೇಸ್ಟ್ ಆಗಬೇಕು. ನೋಡ್ರಿ, ಈ ರೀತಿ ಪೇಸ್ಟ್ ಆಗಬೇಕದು. ಈಗ ನೋಡ್ರಿ, ಇಡ್ಲಿ ರವಾನು ಪೂರ್ತಿಯಾಗಿ ನೆಂದೈತಿ. ಈ ರೀತಿ ಮ್ಯಾಲ ನಿಂತಿದ್ದ ನೀರನ್ನೆಲ್ಲ ಸಪ್ರೇಟಾಗಿ ಮಾಡ್ಕೋಬೇಕ್ರಿ. ನೀರನ್ನೆಲ್ಲ ಬಸದಿಂದ ಇವಾಗ ನಾವು ಪೇಸ್ಟ್ ಮಾಡಿದಂಥ ಉದ್ದಿನ ಬೇಳೆನ ಇದಕ್ಕೆ ಹಾಕಿ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ ನೀಟಾಗಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡಿಂದ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳಕತ್ತೇನಿ. ಸೋಡಾ ಏನೂ ಹಾಕಾಕತ್ತಿಲ್ಲ, ಜಸ್ಟ್ ಉಪ್ಪನ್ನು ಮಾತ್ರ ಸೇರಿಸ್ಕೊಂಡ್ರೆ ಸ್ಪಾಂಜಿಯಾಗಿ ಇಡ್ಲಿ ಬರ್ತಾವ್ರಿ. ಈ ಇಡ್ಲಿ ಮಾಡಾಕ ನಾನು ಅಕ್ಕಿ ಆಗಲಿ ಸೋಡಾನಾಗಲಿ ಯೂಸ್ ಮಾಡಿಲ್ರಿ. ಈ ಇಡ್ಲಿ ಭಾಳ ಸ್ಮೂತಾಗಿ ಮತ್ತು ಸ್ಪಾಂಜಿಯಾಗಿ ಬರ್ತಾವು. ನಾವು ಬೆಳಗ್ಗೆ ಮಾಡಿ ಸಾಯಂಕಾಲದವರೆಗೆ ಇಟ್ಟು ತಿನ್ಬೋದ್ರಿ, ಕೆಡುವುದಿಲ್ಲ, ಅಷ್ಟು ಸ್ಮೂತಾಗಿ ಇರ್ತಾವು. ನೀವು ಒಂದ್ಸಲ ಈ ಇಡ್ಲಿನ ಟ್ರೈ ಮಾಡಿ ನೋಡ್ರಿ. ನೋಡ್ರಿ, ಇವಾಗ ಈ ರೀತಿ ಪೂರ್ತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೆಳಗಿನವರೆಗೆ ಪ್ಲೇಟ್ ಮುಚ್ಚಿ ಇಟ್ಬಿಡ್ಬೇಕ್ರಿ. ನೋಡ್ರಿ, ನಾನಿಲ್ಲೇ ಮರುದಿನ ಬೆಳಗ್ಗೆ ನೋಡಾಕತ್ತೇನಿ, ಇಡ್ಲಿ ರವಾ ಪೂರ್ತಿಯಾಗಿ ನೆಂದೈತಿ. ಇವಾಗ ಇನ್ನೊಂದು ಸರ್ತಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಈ ರೀತಿ. ಈ ಹಿಟ್ಟನ್ನು ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಎಷ್ಟು ಮಿಕ್ಸ್ ಮಾಡ್ಕೋತೇವಲ್ಲ ಇಡ್ಲಿನೂ ಅಷ್ಟು ಸಾಫ್ಟಾಗಿ ಮತ್ತು ಸ್ಪಾಂಜಿಯಾಗಿ ಬರ್ತಾವ್ರಿ. ನೋಡ್ರಿ, ಇವಾಗ ನಾನು ಇಡ್ಲಿ ಮಾಡಾಕ ಇಡ್ಲಿ ಪಾತ್ರೆಗೆ ಒಂದು ಗ್ಲಾಸ್ನಷ್ಟು ನೀರನ್ನ ಹಾಕಿ ಅದನ್ನು ಬಿಸಿ ಮಾಡೋಕೆ ಇಟ್ಟೇನ್ರಿ. ಬಿಸಿ ಮಾಡೋಕಿಟ್ಟು ಈ ರೀತಿ ಒಂದೊಂದು ಇಡ್ಲಿ ಪ್ಲೇಟ್ಗೆ ಎಣ್ಣೆನಾಗಲಿ ಇಲ್ಲ ತುಪ್ಪನಾಗಲಿ ಯೂಸ್ ಮಾಡ್ಕೋಬೇಕ್ರಿ. ನಾನಿಲ್ಲೇ ಎಣ್ಣೆ ಸವರಿ ಇಟ್ಟಿದ್ದೀನಿ. ನಾಲ್ಕು ಪ್ಲೇಟ್ಗೂ ಈ ರೀತಿ ಎಣ್ಣೆ ಸವರಿ ಒಂದೊಂದು ಸ್ಪೂನ್ ತೊಗೊಂಡು ಈ ರೀತಿ ಆ ಹಿಟ್ಟನ್ನು ಇಡ್ಲಿ ಮನೆ ಒಳಗೆ ಹಾಕಿ ನಾವು ಇಡ್ಲಿ ಮಾಡ್ಕೊಂಡ್ರೆ ಆಯ್ತು ರೀ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರು ಇಡ್ಲಿ ಸೂಪರಾಗಿ ಬರ್ತಾವ್ರಿ. ನೋಡ್ರಿ, ಇವಾಗ ನಾವು ಆಗಲೇ ಸ್ಟವ್ ಮೇಲೆ ಇಟ್ಟಿರೋ ನೀರು ಕುದಿ ಬಂದಾವು. ಇದೇ ರೀತಿ ಒಂದೊಂದು ಪ್ಲೇಟ್ನ ಇಟ್ಟು ನಾವು ಬಾಯಿ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಬೇಯಿಸ್ಕೊಂಡ್ರೆ ಆಯ್ತು ರೀ, ಇಡ್ಲಿ ರೆಡಿ ಆಗ್ತಾವು. ನೋಡ್ರಿ, ಇವಾಗ ಬಾಯಿ ಮುಚ್ಚಿ ನಾನು ಹದಿನೈದು ನಿಮಿಷ ಆಗಿಂದ ನೋಡಾಕತ್ತೇನಿ. ನೋಡ್ರಿ, ಇವಾಗ ಹದಿನೈದು ನಿಮಿಷ ಬಿಟ್ಟು ನೋಡಾಕತ್ತೇನಿ ಇಡ್ಲಿ ಬೇಯ್ದಾವೋ ಇಲ್ಲೋ ಅಂಥೇಳಿ. ಒಂದು ಚಾಕು ತಗೊಂಡು ಈ ರೀತಿ ಟೆಸ್ಟ್ ಮಾಡಿ ನೋಡಬೇಕು. ಸ್ವಲ್ಪ ಚಾಕುವಿಗೆ ಅಂಟಿದ್ರೆ ಇಡ್ಲಿ ಇನ್ನೂ ಬೇಯ್ದಿಲ್ಲ ಅಂತ ನಾನು ಇನ್ನೊಂದು ಐದು ನಿಮಿಷ ಹಂಗೆ ಪೂರ್ತಿ ಲೋ ಫ್ಲೇಮ್ನಲ್ಲಿಟ್ಟು ಬಿಡಾಕತ್ತೇನೆ ರೀ. ಐದು ನಿಮಿಷ ಬಿಟ್ಟ ನೋಡಾಕತ್ತೇನಿ. ಇವಾಗ ಇಡ್ಲಿ ಪೂರ್ತಿಯಾಗಿ ರೆಡಿ ಆಗಿದಾವು. ಇವಾಗ ಒಂದೊಂದು ಪ್ಲೇಟ್ನ ನಿಧಾನವಾಗಿ ತೆಗೆದು ತಳಗಿಟ್ಕೊಂಡು ಆಮೇಲೆ ಇಡ್ಲಿನ ಬಿಡಿಸ್ಕೋಬೇಕ್ರಿ. ಈಗ ಸ್ವಲ್ಪ ಬಿಸಿ ಆರಿಂದ ಇಡ್ಲಿನ ಬಿಡಿಸ್ಕೋಬೇಕ್ರಿ. ನಾವು ಜಾಸ್ತಿ ಬಿಸಿ ಇರುವಾಗಲೇ ಬಿಡಿಸ್ಕೊಳಕ್ಕೆ ಹೋದ್ರೆ ಇಡ್ಲಿ ಅಷ್ಟು ನೀಟಾಗಿ ಬರಂಗಿಲ್ಲ. ಇವಾಗ ಸ್ವಲ್ಪ ಬಿಸಿ ಆರಿಂದ ನೋಡ್ರಿ ಎಷ್ಟು ಸ್ಮೂತಾಗಿ ಇಡ್ಲಿ ಬಂದಾವ ಅಂಥೇಳಿ. ಕೈಗೆ ಅಂಟಂಗಿಲ್ಲ ಏನಿಲ್ಲ, ಭಾಳ ಸ್ಮೂತಾಗಿ ಬರ್ತಾವ್ರಿ ಮತ್ತು ಭಾಳ ಟೇಸ್ಟಿಯಾಗಿ ಬರ್ತಾವು. ಈ ಮೆಥಡ್ನಾಗ ನೀವು ಒಂದ್ಸಲ ಇಡ್ಲಿ ಮಾಡಿ ನೋಡ್ರಿ. ಈ ಇಡ್ಲಿನ ಮಕ್ಕಳ ಟಿಫಿನ್ ಬಾಕ್ಸ್ಗೆ ಆರಾಮಾಗಿ ಮಾಡಿ ಕಟ್ಬೋದ್ರಿ. ಎಷ್ಟೊತ್ತಿಟ್ಟರು ಸ್ಮೂತಾಗೆ ಇರ್ತಾವು. ಈ ಇಡ್ಲಿನ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಈ ಇಡ್ಲಿನ ನೀವು ಒಮ್ಮೆ ಮಾಡಿದ್ರಿ ಅಂದ್ರೆ ನೀವು ಅಕ್ಕಿಲೇ ಇಡ್ಲಿ ಮಾಡೋದನ್ನೇ ಇಲ್ಲ, ಇದೇ ಪ್ರೊಸೆಸ್ನಾಗ ಇಡ್ಲಿನ ಮಾಡ್ತೀರಿ, ಅಷ್ಟು ಟೇಸ್ಟಿಯಾಗಿ ಬರ್ತಾವ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ತನಕ ಎಲ್ಲರಿಗೂ take care of all, bye ರೀ.